ಎಲ್ಲರಿಗೂ ನಮಸ್ಕಾರ, ನಾನ್ ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ ಒಂಬತ್ತನೇ ತರಗತಿ ಸಿರಿಗನ್ನಡ ಪ್ರಥಮ ಭಾಷಾ ಕನ್ನಡ ಪಠ್ಯಪುಸ್ತಕ ಪರಿಷ್ಕೃತ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಇದು ಭಾಗ ಒಂದರ ಪುಸ್ತಕ ಇದು. ಓಕೆನಾ? ಈ ಒಂದು ಭಾಗ ಒಂದರ ಪುಸ್ತಕದಲ್ಲಿ ನೋಡಿದರೆ ಒಂಬತ್ತನೇ ತರಗತಿ ಸಂಬಂಧಪಟ್ಟಿರ್ತಕ್ಕಂತಹ ಗದ್ಯ ಮತ್ತು ಪದ್ಯಗಳ ಅಭ್ಯಾಸಗಳು ವಿಡಿಯೋ ನಾವು ಮಾಡಿದ್ವಿ. ಈ ಎಲ್ಲ ವಿಡಿಯೋಗಳು ಬೇಕಾ? ಲಿಂಕ್ ಡಿಸ್ಕ್ರಿಪ್ಷನ್ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡೋಕೆ ನೀವು ಆ ಎಲ್ಲ ವಿಡಿಯೋಗಳು ನೋಡ್ಬೋದು. ಅದೇ ತೆರನಾಗಿ ಈ ಒಂದು ತರಗತಿಯೊಳಗೆ ಪಠ್ಯಪೂರಕ ಅಧ್ಯಯನದಲ್ಲಿ ಸಂಬಂಧಪಟ್ಟಿರ್ತಕ್ಕಂಥ ಪುಟ್ಟಕ್ಕಿ ಪುಟ್ಟ ಹಕ್ಕಿಯ ಬಗ್ಗೆ ಆಲ್ರೆಡಿ ನಾವು ತೆಗೆದಿದ್ದೇವೆ. ಈಗ ಏನ್ ನೋಡ್ತಾ ಇದೀವಿ ಅಂದ್ರೆ ಎರಡನೇದು ಚೆನ್ನಭೈರಾದೇವಿಯ ಒಂದು ಅಭ್ಯಾಸದ ಬಗ್ಗೆ ನಾವು ನೋಡ್ತಾ ಇದೀವಿ. ಓಕೆನಾ? ಈ ಒಂದು ಅಭ್ಯಾಸದ ಬಗ್ಗೆ ನಾನು ತಿಳಿಸ್ತಾ ಹೋಗ್ತೇನೆ. ಹಾಗಾದ್ರೆ ಈ ಒಂದು ವಿವರಣೆ ಅಂತಕ್ಕಂಥದ್ದು ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್ ನೀಡಿ. ಒಂದು ಲೈಕ್ ಅನೇಕ ವಿಡಿಯೋ ತಲುಪುವ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೇನೆ ಒಂಬತ್ತನೇ ತರಗತಿ ಸಂಬಂಧಪಟ್ಟಿರ್ತಕ್ಕಂತಹ ಸಮಾಜ ವಿಜ್ಞಾನ ಪ್ರಶ್ನೋತ್ತರ ವಿಡಿಯೋ ಕೂಡ ನಾನು ತೆಗೆದಿದ್ದೇನೆ. ಲಿಂಕ್ ಡಿಸ್ಕ್ರಿಪ್ಷನ್ ಇರ್ತೇನೆ, ಅಲ್ಲಿ ಕ್ಲಿಕ್ ಮಾಡೋಕೆ ನೀವು ಆ ಎಲ್ಲ ವಿಡಿಯೋ ನೋಡ್ಬೋದು. ಹಾಗಾದ್ರೆ ಈ ಒಂದು ಅಭ್ಯಾಸದ ಬಗ್ಗೆ ತಿಳಿತಾ ಹೋಗೋಣ ಬನ್ನಿ ಮಕ್ಕಳೇ. ನೋಟ್ಸ್ ಬರೆಯೋಕಲ್ಕೆ ಏನ್ ಮಾಡ್ತೀರಾ? ಪಠ್ಯಪೂರಕ ಅಧ್ಯಯನ ಎರಡು ಅಂತಕ್ಕಂಥ ಚಿಕ್ಕನ ಅಕ್ಷರಲ್ಲಿ ಬರ್ರಿ. ಚೆನ್ನಭೈರಾದೇವಿ ಪಾಠ ಶೀರ್ಷಿಕೆ ದಪ್ಪನ ಅಕ್ಷರಲ್ಲಿ ಬರ್ರಿ. ಈ ಒಂದು ಪಾಠವನ್ನ ಯಾವತ್ತು ಬರಿತಾ ಇರ್ತಾರ ಆ ದಿನಾಂಕವನ್ನು ಇಲ್ಲಿ ಮೆನ್ಷನ್ ಮಾಡಿ. ಓಕೆನಾ? ನೇರವಾಗಿ ಅಭ್ಯಾಸ ಬರ್ಲಿಕ್ಕೆ ಹೋಗ್ಬೇಡ್ರಿ. ಮೊದಲಿಲ್ಲಿ ಕೃತಿಕಾರರ ಪರಿಚಯ ಅಥವಾ ಕವಿ ಪರಿಚಯ ಅಂತಕ್ಕಂಥದ್ದು ಬರ್ರಿ. ಓಕೆನಾ? ಅದು ಬರ್ದ ನಂತರ ಅಭ್ಯಾಸ ನಿಮ್ಗೆ ತಿಳಿಸ್ತಾ ಹೋಗ್ತೇನೆ. ಇಲ್ಲಿ ನೋಡಿ, ಕವಿ ಹೆಸರು ಡಾಕ್ಟರ್ ಗಜಾನನ ಶರ್ಮಾ ಅವರು. ಓಕೆ, ಜನನ ನೋಡಿದ್ರೆ ಹತ್ತೊಂಬತ್ ನೂರ ಐವತ್ನಾಲ್ಕರಲ್ಲಿ ಆಯಿತು ಅಂತಕ್ಕಂಥದ್ದು. ಆ ನಂತರ ಜನ್ಮಸ್ಥಳ, ಇವರೆಲ್ಲಿ ಹುಟ್ಟಿದ್ರು ಅಂದ್ರೆ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನಲ್ಲಿ ಹುಟ್ಟಿದ್ರು ಅಂತಕ್ಕಂಥ ನೋಡ್ಬೋದು. ಅವರೊಬ್ಬ ಏನಾಗಿದ್ರು ಅಂದ್ರೆ ಅವರೊಬ್ಬ ನಟರಾಗಿದ್ರು, ನಿರ್ದೇಶಕ ಆಗಿದ್ರು ಮತ್ತು ನಾಟಕಕಾರ ಆಗಿದ್ರು ಅಂತಕ್ಕಂಥ ತಿಳಿಬಹುದು. ಅದ ನಂತರ ರಚನೆ, ಏನೆಲ್ಲ ರಚನೆ ಮಾಡಿದ್ದಾರೆ? ಮಕ್ಕಳ ನಾಟಕಗಳು ಅಂತಕ್ಕಂಥದ್ದು ರಚನೆ ಮಾಡಿದ್ದಾರೆ. ಯಾವ್ದು ನೋಡಿದರೆ ಗೊಂಬೆ ರಾವಣ ಅಂತಕ್ಕಂಥದ್ದು. ಇಲ್ಲಿ ನೋಡಿದರೆ ಜುಗ್ಗಪ್ಪಯ್ಯನ ತಿಪ್ಪರಲಾಗ ಅಂತಕ್ಕಂಥ ಒಂದು ಮಕ್ಕಳ ನಾಟಕಗಳನ್ನ ಇವರು ರಚನೆ ಮಾಡಿದ್ದಾರೆ ಅಂತಕ್ಕಂಥ ಮುಂದೆ ನೋಡ್ತೋಣ. ಅದ ನಂತರ ಕೃತಿಗಳು ನೋಡಿ, ಕಾಡು ಕಣಿವೆಯ ಹಾಡು ಹಕ್ಕಿ, ಗರ್ತಿ ಕರೆ ರಾಗಣ್ಣ ಅಂತಕ್ಕಂಥದ್ದು. ಕಾದಂಬರಿ ನೋಡಿದರೆ ಪುನರ್ವಸು, ರಾಣಿ ಚೆನ್ನಭೈರಾದೇವಿ ಅಂತಕ್ಕಂಥದ್ದು. ಪ್ರಶಸ್ತಿ ಪುರಸ್ಕಾರಗಳು ಸಂದಿರ್ತಕ್ಕಂಥದ್ದು. ಮುಖ್ಯವಾಗಿರ್ತಕ್ಕಂಥ ಯಾವ ನೋಡಿದರೆ ಸಾಹಿತ್ಯ ಅಕಾಡೆಮಿ ಬಹುಮಾನ, ನಾಟಕ ಅಕಾಡೆಮಿ ಪ್ರಶಸ್ತಿ ಬಂದಿರತಕ್ಕಂಥದ್ದು ನೋಡ್ಬೋದು. ಹಾಗೆ ಈಗ ಅಭ್ಯಾಸಗಳು ತಿಳಿತಾ ಹೋಗೋಣ. ಓಕೆನಾ? ಅಭ್ಯಾಸ ಅಂತಕ್ಕಂಥದ್ದು ಬರೆದು ಆ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತಕ್ಕಂಥದ್ದು ಬರೆಯೋದು. ಆ ನಂತರ ಒಂದೊಂದಾಗಿ ನೋಡ್ತೋಣ. ಮೊದಲನೇ ನೋಡಿ, ಚೆನ್ನಭೈರಾದೇವಿಗೆ ಉದ್ದಟತನದ ಪತ್ರ ಬರೆದವನು ಯಾರು? ಯಾರು ಅಂತ ನೋಡಿದರೆ ಉತ್ತರ, ಚೆನ್ನಭೈರಾದೇವಿಗೆ ಉದ್ದಟತನದ ಪತ್ರ ಬರೆದವನು ಗೋವೆಯ ಪೋರ್ಚುಗೀಸ್ ಗವರ್ನರ್ ಲೂಯಿಸ್ ಅಟಾಯಿಡೆ ಅಂತಕ್ಕಂಥದ್ದು. ಲೂಯಿಸ್ ಅಟಾಯಿಡೆ ಅಂತಕ್ಕಂಥವ್ರು ಪತ್ರ ಬರ್ತಕ್ಕಂಥವ್ರು. ಓಕೆನಾ? ಎರಡನೇ ಪ್ರಶ್ನೆ ನೋಡಿ, ಪೋರ್ಚುಗೀಸರು ಚೆನ್ನಭೈರಾದೇವಿಗೆ ನೀಡಿದ್ದ ಬಿರುದು ಯಾವುದು? ಯಾವ ಬಿರುದು ನೀಡಿದ್ರು ಇವರು ಅಂದ್ರೆ ಏನ? ಉತ್ತರ, ಪೋರ್ಚುಗೀಸರು ಚೆನ್ನಭೈರಾದೇವಿಗೆ ಕಾಳು ಮೆಣಸಿನ ರಾಣಿ, ಕಾಳು ಮೆಣಸಿನ ರಾಣಿ ಎಂಬ ಬಿರುದು ನೀಡಿದ್ದರು ಅಂತಕ್ಕಂಥದ್ದು. ಓಕೆನಾ? ಮೂರನೇ ಪ್ರಶ್ನೆ ನೋಡ್ತೋಣ.
ನೋಡಿ ಮಕ್ಕಳೇ, ಮೂರನೇದು, ಲೂಯಿಸ್ ಅಟಾಯಿಡೆ ಪತ್ರದಲ್ಲಿ ಚೆನ್ನಭೈರಾದೇವಿಗೆ ಏನೆಂದು ಬರೆದಿದ್ದನು? ಏನಂತ ಬರೆದಿದ್ದ ಅಂದ್ರೆ ಉತ್ತರ ನೋಡಿ, ಉತ್ತರ ನೋಡಿ. ಹಾಡುವಳ್ಳಿ ಗೇರು ಸೊಪ್ಪೆಗಳ ಮಹಾರಾಣಿಗೆ ಗೋವೆಯ ಗವರ್ನರ್ ಲೂಯಿಸ್ ಅಟಾಯಿಡೆಯ ಶುಭಾಶಯಗಳು. ಗೌರವಾನ್ವಿತರೆ, ತಾವು ಹೊನ್ನಾವರ ಮತ್ತು ಭಟ್ಕಳ ಬಂದರುಗಳಲ್ಲಿ ನಮ್ಮ ಒಪ್ಪಿಗೆ ಪತ್ರವನ್ನು ಪಡೆಯದ ಮುಸಲ್ಮಾನರ ಹಡಗುಗಳಿಗೆ ಕರಿಮೆಣಸು, ದಾಲ್ಚಿನ್ನಿ, ಕೆಂಪಕ್ಕಿ ಮತ್ತು ಶ್ರೀಗಂಧವನ್ನು ತುಂಬಿಸಿ ಅವರ ಸಮುದ್ರ ವ್ಯಾಪಾರಕ್ಕೆ ಸಹಕರಿಸುತ್ತಿದ್ದೀರಿ. ಇದು ನಮ್ಮ ಆಶಯಕ್ಕೆ ವಿರುದ್ಧವಾಗಿದೆ. ಕೂಡಲೇ ತಾವು ನಮ್ಮ ಒಪ್ಪಿಗೆ ಪಡೆಯ ಪಡೆಯದ ಮುಸಲ್ಮಾನರ ಹಡಗುಗಳನ್ನು ನಿಮ್ಮ ಬಂದರುಗಳಿಂದ ಹೊರಗಟ್ಟಬೇಕು, ಇಲ್ಲವೇ ವಶಪಡಿಸಿಕೊಳ್ಬೇಕು. ಇಲ್ಲದಿದ್ದರೆ ನಿಮ್ಮ ಮೇಲೆ ಕ್ರಮ ಕೈಗೊಳ್ಳ ಕೈಗೊಳ್ಳುವುದು ನಮಗೆ ಅನಿವಾರ್ಯವಾಗುತ್ತದೆ. ನೀವು ಪೋರ್ಚುಗೀಸ ರಾಜದ್ರೋಹಿ ರೋಜಾರಿಯೋಗೆ ಆಶ್ರಯ ನೀಡಿದ್ದೀರಿ. ಆತನನ್ನು ಕೂಡಲೇ ನಮಗೆ ಒಪ್ಪಿಸಬೇಕು. ಮೇಲಾಗಿ ನೀವು ಕಳೆದ ಹಲವು ವರ್ಷಗಳಿಂದ ನಮಗೆ ಕಪ್ಪವನ್ನು ಕೊಟ್ಟಿಲ್ಲ. ಇನ್ನೊಂದು ವಾರದೊಳಗೆ ಕಪ್ಪವನ್ನು ಕಪ್ಪವನ್ನು ರೋಜಾರಿಯೋನನ್ನು ನಮಗೆ ತಂದೊಪ್ಪಿಸದಿದ್ದರೆ ನಿಮ್ಮನ್ನು ದಂಡಿಸಬೇಕಾಗುತ್ತದೆ. ನಮ್ಮ ಚಕ್ರವರ್ತಿಗಳು ನಿಮಗೆ ನೀಡಿದ ಕಾಳು ಮೆಣಸಿನ ರಾಣಿ ಕಾಳು ಮೆಣಸಿನ ರಾಣಿ ಎಂಬ ಬಿರುದನ್ನು ಹಿಂದಕ್ಕೆ ಪಡೆಯಬೇಕಾಗುತ್ತದೆ ಎಂದು ಪೋರ್ಚುಗೀಸ್ ಗವರ್ನರ್ ಲೂಯಿಸ್ ಅಟಾಯಿಡೆ ಚೆನ್ನಭೈರಾದೇವಿಗೆ ಎಚ್ಚರಿಕೆಯ ಪತ್ರ ಬರೆದಿದ್ದನು ಅಂತಕ್ಕಂಥದ್ದು. ಓಕೆನಾ? ನಾಲ್ಕನೇ ಪ್ರಶ್ನೆ ನೋಡಿ. ಶಬಲೆ ಹೇಳಿದಂತೆ ಪೋರ್ಚುಗೀಸರು ಯಾವ ಕಾರಣಗಳಿಗಾಗಿ ಯುದ್ಧಕ್ಕೆ ಸಿದ್ಧರಾಗಿದ್ದರು ಅಂತ ನೋಡಿದರೆ ಉತ್ತರ, ಶಬಲೆ ಹೇಳಿದಂತೆ ಪೋರ್ಚುಗೀಸರು ಎರಡು ಉದ್ದೇಶಕ್ಕೆ ಯುದ್ಧಕ್ಕೆ ಸಿದ್ಧರಾದರು. ಯಾವ ಯಾವುದು ಅಂದ್ರೆ, ಒಂದು, ಮಹಾರಾಣಿ ಚೆನ್ನಭೈರಾದೇವಿಗೆ ಸಹಾಯ ಮಾಡಿದ ತಪ್ಪಿಗೆ ರುಜಾರಿಯೋನನ್ನು ಪೋರ್ಚುಗಲ್ಲಿಗೆ ಒಯ್ದು ದಂಡನೆ ನೀಡಲು ಅಂತಕ್ಕಂಥದ್ದು, ಅದು ಒಂದು. ಇನ್ನೊಂದು, ಮಹಾರಾಣಿ ಚೆನ್ನಭೈರಾದೇವಿ ಮತಾಂತರಕ್ಕಾಗಿ ಬರುವ ಮಿಷನರಿಗಳಿಗೆ ಅವಕಾಶ ನೀಡುತ್ತಿರಲಿಲ್ಲವೆಂದು ಮಹಾರಾಣಿಯನ್ನು ಬಂಧಿಸಿ ಗೋವಾಗೆ ಒಯ್ಯಲು ಅಂತಕ್ಕಂಥ. ಇವೆರಡು ಕಾರಣಕ್ಕೆ ಏನ್ ಮಾಡಿದ್ರು, ಅದನ್ನ ಯುದ್ಧಕ್ಕೆ ಸಿದ್ಧರಾದ್ರು ಅಂತಕ್ಕಂಥ ನೋಡ್ಬೋದು. ಹಾಗಾದ್ರೆ ಒಂದು ವಿವರಣೆ ತಕ್ಕಂತ ಇಷ್ಟು ಆಯ್ತಾ? ಇಷ್ಟು ಆದ್ರೆ ಒಂದು ಲೈಕ್ ನೀಡಿ. ಒಂದು ಲೈಕ್ ಅನೇಕ ವಿಡಿಯೋ ತಿಳಿದು ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank you for watching. ಅದೇ ರೀತಿ ಒಂಬತ್ತನೇ ತರಗತಿ ಸಂಬಂಧಪಟ್ಟ ಯಾವ ವಿಷಯದ ಬಗ್ಗೆ ವಿಡಿಯೋ ಬೇಕಂತ ಕಾನ್ಸ್ಟಲ್ ಕಮೆಂಟ್ ಮಾಡಿ.